ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮಗಳೇ ಎಂದವನೇ ಫೇಸ್ಬುಕ್ ಪರಿಚಯ Part two. ನಿತ್ಯ ನನ್ನ ಒಡನಾಟದ ಭಾಗವಾಗತೊಡಗಿದರು. ಆ ಹಿರಿಯ ಜೀವದ ಪ್ರೊಫೈಲ್ ಪಿಕ್ಚರ್ ನೋಡುತ್ತಿದ್ದಂತೆ ಏನೋ ಮುಗ್ಧತೆಯ ಭಾವ, ಏನೋ ಸರಳ ಸಜ್ಜನಿಕೆಯ ಮೂರ್ತಿಯ ರೂಪಕದಂತೆ ಭಾಸ. ಮನದ ತುಂಬ ಮೆತ್ತನೆ. ಆ ಹಿರಿಯ ಪೂಜನೀಯ ಸ್ಥಾನದಲ್ಲಿ ಆಸೀನರಾಗತೊಡಗಿದರು. ನನಗೆ ಊಟ, ನಿದ್ದೆ, ಕೆಲಸ ಎಲ್ಲದರಲ್ಲೂ ಮಗಳೇ ಜಾಗರೂಕ, ಇದು ಬೆಂಗಳೂರು, ಅಲ್ಲಿ ನೋಡು ಮೊನ್ನೆಯ ದಿವಸ ಏನೆಲ್ಲ ಆಯಿತು ಮಗಳೇ, ದಯಮಾಡಿ ಆ ರಸ್ತೆಯಲ್ಲಿ ನೀನು ಸಾಗಬೇಡ, ಆ ಹೋಟೆಲ್ನಲ್ಲಿ ಫುಡ್ ಸರಿ ಇರಲ್ಲ, ಬೀದಿ ಬದಿಯ ಊಟ ಬೇಡವೇ ಬೇಡ, ದಯವಿಟ್ಟು ಮನೆಯಿಂದಲೇ ಏನನ್ನಾದರೂ ತೆಗೆದುಕೊಂಡು ಹೋಗು, ಆರೋಗ್ಯದ ಕಡೆ ಗಮನಿಸು, ಒಂದು ವೇಳೆ ಸಾಧ್ಯವಾಗದಿದ್ದರೆ ಮಗಳೇ ಹೋಟೆಲ್ನಲ್ಲಿ ಜ್ಯೂಸ್ ಕುಡಿ, ಟೀ ಬೇಡ, ಬೆಳಗ್ಗೆ ತಪ್ಪದೇ ದೇವಸ್ಥಾನಕ್ಕೆ ಹೋಗು, ನಿರ್ಮಲ ಮನದಿಂದ ಬೇಡು, ನಿನಗೂ ನಿನ್ನ ಕುಟುಂಬಕ್ಕೂ ಆ ದೇವರು ಖಂಡಿತ ಒಳಿತನ್ನು ಮಾಡುತ್ತಾನೆ. ಹೀಗೆಲ್ಲ ಅವರ ಆರೈಕೆ, ಅವರ ಚಡಪಡಿಕೆ ನೋಡಿ ನನಗಿದು ಯಾವುದೋ ಜನ್ಮದಲ್ಲಿ ಇವರು ನನಗೆ ಖಂಡಿತ ತಂದೆಯಾಗಿದ್ದವರು ಎನಿಸುತ್ತಿತ್ತು. ಇವರು ನನಗೆ ಮುಂದಿನ ಜನ್ಮದಲ್ಲಿ ಖಂಡಿತ ತಂದೆಯಾಗಲಿ ಎಂಬ ಬಯಕೆ ಅಂತೂ ಕಾಡುತ್ತಿತ್ತು. ದಿನ ಕಳೆದಂತೆ ನಮ್ಮಿಬ್ಬರ ನಡುವೆ ಅಗಾಧವಾದ ಸಂಬಂಧವು ನೆಲೆಯಾಯಿತು. ನಾನು ನನ್ನ ಮನೆಯ ಬಗ್ಗೆ ಎಲ್ಲವನ್ನೂ ಮುಚ್ಚುಮರೆಯಿಲ್ಲದೆ ಅವರಲ್ಲಿ ಹೇಳಿದೆ. ಅವರು ನಾನು ನಿಮ್ಮೊಂದಿಗಿದ್ದೇವೆ, ನೀನು ನನಗೆ ಮಗಳಲ್ಲವೇ, ಏಕೆ ಅಂಜಿಕೆ ಎನ್ನುತ್ತಿದ್ದಂತೆ ನನ್ನ ಕಣ್ಣಲ್ಲಿ ಕಾರಣ ನುಡಿಯದೆ ಹನಿಗಳು ಉದುರಲಾರಂಭಿಸಿದವು. ಎಲ್ಲವೂ ಆ ಹಿರಿಯ ಜೀವದ ಕರುಣಾಭಾವದ ಒಲುಮೆ. ಎಲ್ಲವೂ ನಾ ಪಡೆದ ಪುಣ್ಯವೆಂದು ದೇವರಿಗೆ ದಿನವೂ ಧನ್ಯವಾದ ಮನಸ್ಸಿನಲ್ಲಿ ನುಡಿಯತೊಡಗಿದೆ. ದೇವಸ್ಥಾನಕ್ಕೆ ಅವರ ಅಣತಿಯಂತೆ ನಿತ್ಯವೂ ಹೋಗತೊಡಗಿದೆ. ಆ ದೇವರಲ್ಲಿ ನಾನೀಗ ಬೇಡುತ್ತಿರುವೆ, ದೇವರೇ ನನ್ನ ಕುಟುಂಬದ ಜೊತೆ ಈ ಹಿರಿಯರನ್ನು ಚೆನ್ನಾಗಿಡು, ನಿನ್ನಿಂದಲೇ ದೊರೆತ ರತ್ನ ಇವರು, ದೇವರೇ ನಾನಿನಗೆ ನಿತ್ಯ ಋಣಿ. ಎಂದಿಗೂ ಮಾಸದ ವರವಾಗಿ ವರದರಾಜರವರನ್ನು ನೀನು ನಮ್ಮ ಕುಟುಂಬಕ್ಕೆ ಕರುಣಿಸಿದೆ, ಇದು ನಮ್ಮ ಪಾಲಿನ ವರ. ಒಂದು ದಿನ ಆ ಹಿರಿಯರು ನನಗೆ ತಮ್ಮ ಮನೆಗೆ ಆಮಂತ್ರಿಸಿದರು. ಈಗ ನಾನವರಿಗೆ ಅಪ್ಪಾಜಿ ಎಂದು ನಾನು ಬಾಯಿ ತುಂಬ ಕರೆದಾಗ ಅವರಿಗೆ ಅದೇನೋ ನೆಮ್ಮದಿ. ನನಗೂ ಅಷ್ಟೇ, ಅವರನ್ನು ಅಪ್ಪಾಜಿ ಎಂದು ಕರೆದರೆ ಒಂದು ಊಟಕ್ಕಿಂತ ಹೆಚ್ಚು. ಒಂದೊಮ್ಮೆ ನಾನು ಮನೆಗೆ ಕರೆ ಮಾಡಿ ಮಾತನಾಡುವುದನ್ನು ಮರೆತರೂ ನನ್ನ ಈ ಅಪ್ಪನನ್ನು ನಾನು ಎಂದಿಗೂ ಮರೆಯುತ್ತಿರಲಿಲ್ಲ. ಅವರು ಮತ್ತು ನನ್ನ ನಡುವೆ ಅದೇನೋ ಹಾಲು ಜೇನಿನಂಥ ಮಧುರ ಸಂಬಂಧ ಏರ್ಪಟ್ಟಿತ್ತು.
ಅವರ ಕೋರಿಕೆಯಂತೆ ಅವರ ಮನೆಗೆ ಹೋದೆ. ಅಲ್ಲಿ ಅವರು ತಮ್ಮ ಮಗಳು ಸುನೀತಾಳನ್ನು ಪರಿಚಯಿಸಿದರು. ವರದರಾಜರವರ ಮಡದಿಯು ತೀರಿ ಅನೇಕ ವರ್ಷಗಳಾಗಿತ್ತು. ಮಗಳು ಸುನೀತಾಳಿಗೆ ತಂದೆ ವರಜ ವರದರಾಜರವರೇ ಅಪ್ಪ ಅಮ್ಮ ಎಲ್ಲವೂ ಆಗಿದ್ದರು. ವರದರಾಜರವರ ಒಬ್ಬನೇ ಮಗ ಅಮೇರಿಕಾದಲ್ಲಿ ಇದ್ದಾನಂತೆ. ಅಲ್ಲಿ ಅವನು ಒಬ್ಬ ಒಳ್ಳೆಯ ಸಾಫ್ಟ್ವೇರ್ ಇಂಜಿನಿಯರ್ ಎಂದು ಅವನ ಫೋಟೋ ಎಲ್ಲವನ್ನು ನನಗೆ ತೋರಿಸಿದರು. ಅವನು ಅಲ್ಲೇ ಮದುವೆಯಾಗಿ ಉಳಿಯುವುದಾಗಿ ನಿರ್ಧರಿಸಿದ್ದಾನೆಂದು ಭಾವುಕರಾದರು. ಅವರ ಮುಖ ನೋಡಿ ನನಗೂ ಕಣ್ಣಲ್ಲಿ ನೀರು ಹನಿದಂತೆ ಆದರೂ ತೋರಿಸಿಕೊಳ್ಳದೆ ಅವರನ್ನು ಸಮಾಧಾನಿಸಿದೆ. ಅವರ ಮಗಳು ಸುನೀತಾ ಕನ್ನಡದಲ್ಲಿ ಎಂ ಎ ಮಾಡಿದವರು. ಜಯನಗರ ಕಾಲೇಜಿನಲ್ಲಿ ಗೆಸ್ಟ್ ಲೆಕ್ಚರರ್ ಆಗಿ ಕೆಲಸ ಮಾಡುತ್ತಿದ್ದಾರೆಂದು ತಿಳಿಸಿದರು. ಅವರಿಗೆ ಕನ್ನಡ ಸಾಹಿತ್ಯವೆಂದರೆ ವಿಪರೀತ ಪ್ರೀತಿ. ಅವರ ಸ್ನೇಹವನ್ನು ಸಂಪಾದಿಸಿದೆ. ಅದೂ ಸಹ ನನಗೆ ದೊರೆತ ಇನ್ನೊಂದು ರತ್ನವೆನಿಸಿತು. ಮಧ್ಯಾಹ್ನದ ಊಟ ಅವರ ಮನೆಯಲ್ಲಿ. ನನಗೆ ದೇವತಾ ಮನುಷ್ಯ ಚಿತ್ರದಲ್ಲಿನ ಅಣ್ಣವರು ಸುಧಾರಾಣಿ ಅಭಿನಯದ ನಿನ್ನಂಥ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ ಹಾಡು ಮನದಲ್ಲಿ ನನ್ನ ಅರಿವಿಲ್ಲದೆ ಗುನುಗತೊಡಗಿತು. ಅದರಲ್ಲಿ ವರದರಾಜ ತಂದೆಯಾಗಿ ನಾನು ಮಗಳಾಗಿ ನಲಿದಂತೆ ಮೆತ್ತನೆ ಸೋನೆ ಮಳೆ ಸುರಿದಂತೆ ಅನುಭೂತಿ. ಒಂದು ದಿನ ಅವರ ಮಗಳು ಸುನೀತಾ ನನಗೆ ಕರೆ ಮಾಡಿ, ಭಾನುವಾರ ಸಂಜೆ ಒಂದು ಸುಂದರ ಸಮಾರಂಭ ಇದೆ, ಅಲ್ಲಿ ಅನೇಕ ಜನ ಕವಿಗಳು ಬಂದು ಕವಿತೆ ವಾಚಿಸಿ ರಂಜಿಸಲಿದ್ದಾರೆ, ನೀವು ಜೊತೆಗೆ ಬನ್ನಿ ಎಂದರು. ಜೊತೆಗೆ ಆ ಹಿರಿಯರಾದ ವರದರಾಜರವರು ಬರಲಿದ್ದಾರೆ ಎಂಬುದು ಇನ್ನೊಂದು ಹೆಮ್ಮೆಯ ವಿಷಯ ಎನಿಸಿತು. ಆ ಸುಂದರ ಸಮಾರಂಭಕ್ಕೆ ನಾನು ಹೋದೆ. ಅಲ್ಲಿ ಅನೇಕ ಜನ ಕವಿಗಳು ರಾಜ್ಯದ ನಾನಾ ಮೂಲೆಗಳಿಂದ ಬಂದವರು. ಎಲ್ಲರೂ ಒಂದೊಂದು ಕವಿತೆಯನ್ನು ಓದಿದರು. ಅದರಲ್ಲಿ ಕುಮಾರ್ ಎಂಬುವವರು ಅಪ್ಪನೆಂಬ ಅದ್ಭುತ ಎಂಬ ಕವಿತೆಯನ್ನು ಓದಿದರು. ಆ ಕವಿತೆಯ ಪ್ರತಿ ಸಾಲು ನನ್ನ ಮನದ ಮನೆಯನ್ನು ತಟ್ಟಿತು. ಅಪ್ಪನ ಕೊರಗನ್ನು ನೀಗಿತ್ತು. ಇದನ್ನು ಓದುತ್ತಿದ್ದಂತೆ ಪಕ್ಕದಲ್ಲಿ ನೋಡಿದೆ, ದೇವತಾ ಮನುಷ್ಯರಾಗಿ ವರದರಾಜ್ ಕಂಡರು. ನಿಜವಾಗಲೂ ಆ ಕವಿ ಕುಮಾರ್ ಓದಿದ ಕವಿತೆ ನನ್ನ ಫೇವರಿಟ್ ಕವಿತೆಯಾಯಿತು. ಆತ ಕವಿತೆ ಓದಿ ಮುಗಿಸಿ ಬಂದವನೇ ಪಕ್ಕದಲ್ಲಿದ್ದ ಅಪ್ಪಾಜಿಯವರ ಕಾಲಿಗೆ ಬಿದ್ದು, ಅಪ್ಪಾಜಿ, ಈ ಕವಿತೆ ನಿಮಗೆ ಅರ್ಪಣೆ ಎಂದ. ಆತ ಅರಿವಿಲ್ಲದೆ ನನಗೂ ಆತ್ಮೀಯನಾದ. ಕಾರ್ಯಕ್ರಮ ಮುಗಿದೊಡನೆ ಎಲ್ಲರೂ ಒಂದೆಡೆ ಕೂತು ಊಟ ಮಾಡಿದೆವು. ಏನೋ ಹೊಸ ಆತ್ಮೀಯತೆ, ಹೊಸ ಜಗದ ಪರಿಚಯ, ಮತ್ತೆ ಮತ್ತೆ ಮನಸ್ಸಿಗೆ ಪುಳಕವೆನಿಸುವ ಗಳಿಗೆಗಳು ದಿನದಿಂದ ದಿನಕ್ಕೆ ಬಾಳಲ್ಲಿ ಮೂಡತೊಡಗಿತು. ಹೊಸ ಸ್ನೇಹದ ಪರ್ವ ಗಟ್ಟಿಯಾಗತೊಡಗಿತ್ತು. ನನಗೆ ಕುಮಾರ್ ಇತ್ತೀಚೆಗೆ ತುಂಬ ಆತ್ಮೀಯರೆನಿಸಿದರು. ಅವರಿಗೂ ಹಿರಿಯರೆಂದರೆ ತುಂಬ ಗೌರವ. ಅವರ ಆ ನಡೆ ನನ್ನನ್ನು ಅವರತ್ತ ಇನ್ನಷ್ಟು ಆಕರ್ಷಿತಗೊಳಿಸಿತು.
ಹಾಗೆಯೇ ಇನ್ನು ಅನೇಕ ಸ್ನೇಹಿತರನ್ನು ಹೆಚ್ಚಿಸಿಕೊಂಡೆ. ನನ್ನ ಸ್ನೇಹಿತೆಗೂ ಎಲ್ಲವನ್ನೂ ಹೇಳಿದೆ. ಆಕೆಯೂ ಸಂತೋಷಪಟ್ಟಳು. ಜೊತೆಗೆ ಎಚ್ಚರಿಕೆಯ ನುಡಿಗಳನ್ನು ಹೇಳಿದಳು. ಅತಿ ಆತ್ಮೀಯ ಅತಿ ಆತ್ಮೀಯತೆ ಹಿತವಲ್ಲ, ಅತಿಯಾಗಿ ಖಾಸಗಿ ವಿಚಾರಗಳನ್ನು ಯಾರಲ್ಲೂ ಹೇಳಿಕೊಳ್ಳಬೇಡ, ಜಾಗ್ರತೆ ಎಂದಳು. ಅವಳ ಸಂಬಂಧದವರಿಗೆ ಅನಾರೋಗ್ಯದ ಕಾರಣ ತುರ್ತಾಗಿ ಒಂದು ದಿನ ಸ್ನೇಹಿತೆ ಊರಿಗೆ ಹೊರಟಳು. ನಾನು ಮನೆಯಲ್ಲಿ ಒಬ್ಬಳೇ ಇದ್ದೆ. ಬೇಸರವೆನಿಸತೊಡಗಿತ್ತು. ಹಾಗೆಯೇ ಅಪ್ಪಾಜಿಗೆ ಕರೆ ಮಾಡಿದೆ. ಮಾತನಾಡುತ್ತಾ ಗೆಳತಿ ಊರಿಗೆ ಹೋಗಿದ್ದಾಳೆಂದು ಹೇಳಿದೆ. ಅಷ್ಟರಲ್ಲಿ ಅವರು, ನಮ್ಮ ಮನೆಗೆ ಬಾ, ಇಲ್ಲಿ ಸುನೀತಾ ಇದ್ದಾಳೆ, ಅಲ್ಲಿ ಒಬ್ಬಳೇ ಏಕೆ ಇರುವೆ ಎಂದರು. ಅವರ ಮಾತು ನನಗೂ ಹಿತವೆನಿಸಿ ಒಂದೆರಡು ದಿನ ಸ್ನೇಹಿತೆ ಬರುವವರೆಗೂ ಅವರ ಮನೆಗೆ ಹೋದೆ. ಅಲ್ಲಿ ಅವರ ಮನೆಯಲ್ಲಿ ನಾನಿದ್ದಾಗ ಆಗಾಗ ಕುಮಾರ್ ಬರುತ್ತಿದ್ದರು. ಭಾನುವಾರ ಹಾಗೆಯೇ ಸುನೀತಾ ಮತ್ತು ಕುಮಾರ್ ಅವರೊಂದಿಗೆ ಒಂದು ಸುತ್ತು ಹಾಕಿ ಬಂದೆ. ಮೂರು ದಿನಗಳ ನಂತರ ಗೆಳತಿ ಮನೆಗೆ ಬಂದೊಡನೆ ನಾನು ಮರಳಿದೆ. ಗೆಳತಿಯೊಂದಿಗೆ ಮನೆಗೆ ಬಂದು ಎಲ್ಲವನ್ನೂ ಹೇಳುತ್ತಾ ಕುಳಿತೆ. ಆಗೊಮ್ಮೆ ಅವಳು ಚಕಿತಳಾಗಿ, ನಿನ್ನಪ್ಪ ನಿಜವಾಗಲೂ ಅದ್ಭುತ, ನಿನಗೆ ಅವರ ಪರಿಚಯ ಸಿಕ್ಕಿದ್ದು ತುಂಬ ಒಳ್ಳೆಯದಾಯಿತು, ಇಲ್ಲದೆ ಹೋಗಿದ್ದಲ್ಲಿ ನನಗೆಷ್ಟು ಕಷ್ಟವಿತ್ತು ಎಂದು ನನ್ನ ಕಿವಿ ಹಿಂಡಿದಳು. ಅದು ಸತ್ಯವೂ ಕೂಡ ಎನಿಸಿತ್ತು. ಒಂದೆರಡು ದಿನಗಳ ನಂತರ ಕುಮಾರ್ ನನಗೆ ಒಂದು ಮೆಸೇಜ್ ಮಾಡಿದ್ದರು. ಆ ಮೆಸೇಜ್ನಲ್ಲಿ ಏನಿತ್ತು? ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲೇ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.